ಹಾಯ್, ಎಲ್ರಿಗೂ ನಮಸ್ಕಾರ. KTM cinema ನೋಡಿದೆ, ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಹೊಸಬ್ರು ಸಿನಿಮಾ. ದೀಕ್ಷಿತ್ ನನ್ನ ಫ್ರೆಂಡ್, ಒಟ್ಟಿಗೆ ಕ್ರಿಕೆಟ್ ಆಡಿದ್ದೀವಿ. ಅಂಡ್ ಇವಾಗ ದೀಕ್ಷಿತ್ ಸಿನಿಮಾ ದೊಡ್ಡ ಸ್ಕ್ರೀನಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾನೆ. ಅಂಡ್ ಮೂರು ಗೆಟಪ್ ಅಲ್ಲಿ ಕಾಣಿಸ್ತಾರೆ, ನಾಲ್ಕು ಗೆಟಪ್ ಅಲ್ಲಿ, ಎಲ್ಲ ಗೆಟಪ್ ಅಲ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ಹೊಸ ಟೀಮ್, ಒಳ್ಳೆ ಸಿನಿಮಾ. ಆಕ್ಚುಲಿ ಹೊಸಬ್ರು ಬೆಳಿಬೇಕು, ಅದಕ್ಕಾಗಿ ಜನರ ಸಪೋರ್ಟ್ ಬೇಕು, ಎಲ್ಲರೂ ಮೀಡಿಯಾದವ್ರ ಸಪೋರ್ಟ್ ಬೇಕು. ಪ್ಲೀಸ್ ಎಲ್ಲರೂ ಬಂದು ಸಿನಿಮಾ ನೋಡಿ. ಅಂಡ್ ಜೀವನದಲ್ಲಿ ಒಬ್ಬ ಮನುಷ್ಯ ಸೋಲನ್ನ ಬೇಗ ಒಪ್ಕೋಬಾರ್ದು ಅನ್ನೋದು ಒಂದು ಸಿನಿಮಾದಲ್ಲಿ. ಅಂದ್ರೆ ಇನ್ನೇನ್ ಸೋಲ್ತಾ ಇರುವಾಗ there is always a ray of hope. And ಕೊನೆಯಲ್ಲಿ ಒಂದು ಬ್ಯೂಟಿಫುಲ್ ಏನು ಮೆಸೇಜ್ ಇದೆ. ಒಂದು ಸಣ್ಣ ಸಣ್ಣ ಸೀನ್ನಲ್ಲೂ ತುಂಬಾ ಡೀಟೇಲ್ ಆಗಿ ವರ್ಕ್ ಮಾಡಿದ್ದಾರೆ. ಅಂಡ್ ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ. ಇಬ್ರು ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಸೊ ಒಂದು ಅದ್ಭುತವಾದ ಸಿನಿಮಾ. ಪ್ಲೀಸ್ ಎಲ್ಲರೂ ಬಂದು ಥಿಯೇಟರ್ಗೆ ಸಿನಿಮಾವನ್ನ ನೋಡಿ. And all the best ಗೆಳೆಯ, my pleasure.
ನಮ್ಮ ಸಿನಿಮಾ ಬಗ್ಗೆ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಎಲ್ಲ ಆಡಿಯನ್ಸ್ ಹತ್ರ ನಾನು ಕೇಳ್ಕೊಳ್ಳೋದು, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಯಾಕಂದ್ರೆ ಮೊನ್ನೆ ದಿಯಾ ರಿಲೀಸ್ ಆಗಿ 7ನೇ ತಾರೀಕಿಗೆ 4 ವರ್ಷ ಆಯ್ತು. ಆ ಸಂದರ್ಭದಲ್ಲಿ ದಿಯಾ ಸುಮಾರು ಜನ OTT ನೋಡಿದ್ರು, ಥಿಯೇಟ್ರಲ್ಲಿ ಬಂದು ನೋಡ್ಲಿಲ್ಲ. ಅವಾಗ ಒಂದು ಫೋನ್ ತುಂಬಾ ಕರೆಗಳು ಬರ್ತಾ ಇದ್ವು ನನಗೆ, ಒಳ್ಳೆ ಸಿನಿಮಾ ನಾವು ಥಿಯೇಟ್ರಲ್ಲಿ ನೋಡಕ್ ಆಗ್ಲಿಲ್ಲ, OTT ನೋಡಿದ್ವಿ, ಕಾಸು ವಾಪಸ್ ಕೊಡ್ತೀವಿ ಅಂತ. ನಾನು ಅವ್ರಿಗೆಲ್ಲ ಕೇಳ್ಕೊಳ್ಳೋದು, 4 ವರ್ಷದ ನಂತರ ಮತ್ತೆ ಇನ್ನೊಂದು ಸಿನಿಮಾ ಮಾಡಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ, ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿದ್ದೀನಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಸಣ್ಣ ತಂಡನ, ಸಣ್ಣ ಕಲಾವಿದರನ್ನ, ಸಣ್ಣ ತಂತ್ರಜ್ಞರನ್ನ ದಯವಿಟ್ಟು ಬೆಳೆಸಿ. ಯಾಕಂದ್ರೆ ಮುಂದಿನ ದಿನ ನಾವು ಎಷ್ಟೋ ಕನ್ಸುಗಳನ್ನ ಹೊತ್ಕೊಂಡ್ ಬಂದಿದೀವಿ. ಈ 4 ವರ್ಷ ತುಂಬಾ ಕನ್ಸಿಂದ ಈ ಸಿನಿಮಾನ ಮಾಡಿದೀನಿ. ನಿಮಗಿಷ್ಟ ಆದ್ರೆ ನಿಮ್ ಸ್ನೇಹಿತರನ್ನ, ನಿಮ್ ಸಂಬಂಧಿಕರನ್ನ ಕರ್ಕೊಂಬಂದ್ ಸಿನಿಮಾ ನೋಡಿ. ಅಂಡ್ ಅದ್ರ ಜೊತೆಗೆ ಅದೇ ಆಗ್ಲೇ ಹೇಳ್ದಾಗೆ ಸಣ್ಣ ನಿರ್ಮಾಪಕರು, ಸಣ್ಣ ತಂಡ, ಸಣ್ಣ ಕಲಾವಿದರು ಬೆಳೆಯೋದು ಬಹಳ ಮುಖ್ಯ. ಮುಂದಿನ ದಿನಗಳಲ್ಲಿ ನಾವು ಬೇರೆ ಬೇರೆ ತರ ಸಿನಿಮಾಗಳು ಮಾಡ್ಬೇಕು, ಬೇರೆ ಬೇರೆ ತರ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಮಾಡ್ಬೇಕು ಅಂತಂದ್ರೆ ಈ ಪ್ರಯತ್ನಗಳು ಗೆಲ್ಲೋದು ಬಹಳ ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ತಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊತೀನಿ, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ನಮ್ಮಲ್ಲಿರುವ ಭರವಸೆನ ಕೊಲ್ಬೇಡಿ. ಸೊ ನಿಮ್ಮನ್ನೆಲ್ಲ ಬಹಳ ನಂಬಿದ್ದೀನಿ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ನೋಡ್ತೀರಾ ಅಂತ ನಾನು ನಂಬಿದ್ದೀನಿ.
ಒಂದಾಗ್ಲಿ ನಾನು ಬಂದಿಲ್ಲ, ಯಾಕಂದ್ರೆ ನಾನು ಸಿನಿಮಾ ಪ್ರೇಮಿ, ಕನ್ನಡ ಪ್ರೇಮಿ, ಕನ್ನಡಕ್ಕಾಗಿ ಕನ್ನಡಿಗರಿಗೋಸ್ಕರ ಮಾಡಿರ್ತಕ್ಕಂಥ ಸಿನಿಮಾ KTM cinema. ಅದ್ಭುತ, ಪರಮ ಅದ್ಭುತ, ಅತ್ಯದ್ಭುತ ಸಿನಿಮಾ KTM cinema. ಗೆಳೆಯರೆ, ಕನ್ನಡಿಗರೇ, ಕೈ ಬೀಸಿ ನಿಮ್ಮನ್ನು ಕರೀತಾ ಇದ್ದೇನೆ. ನಿಮ್ಮ ಕರೆಯುವ ಅವಶ್ಯಕತೆನೇ ಇಲ್ಲ, ನೀವು ಬಂದೇ ಬಂದೇ ಬರ್ತೀರಾ. ಯಾಕಂದ್ರೆ ನೀವೆಲ್ಲ ಹೃದಯವಂತರು. ಈ KTM ಸಿನಿಮಾನ ಬಿಗಿದಪ್ಪಿಕೊಳ್ಳುತ್ತೀರಾ. ಅದ್ಭುತವಾದ ಸಿನಿಮಾ ಸ್ನೇಹಿತರೆ, ಅದ್ಭುತವಾದ ಸಿನಿಮಾ ಅಂದ್ರೂ ಕೂಡ ತಪ್ಪಾಗ್ಲಾರ್ದು.
ಸರ್, ಈ ಸಿನಿಮಾ ಎಂತ ನೋಡ್ಬೋದು ಗೊತ್ತಾ ಸರ್? ಲವ್ ಮಾಡಿ ಲವ್ ಅಲ್ಲಿ ಫೇಲ್ಯೂರ್ ಆದವ್ರು ನೋಡೋ ಸಿನಿಮಾ, ಲವ್ ಅಲ್ಲಿ ಸಕ್ಸಸ್ ಆಗಿ ಲವ್ ಮಾಡಿ ಲವ್ ಅಲ್ಲಿ ಸಕ್ಸಸ್ ಆದವ್ರು ನೋಡೋ ಸಿನಿಮಾ, ಲವ್ ಅಲ್ಲಿ ಫೇಲ್ಯೂರ್ ಆಗಿ ಸೆಲ್ಫ್ ಸೂಸೈಡ್ ಮಾಡ್ಕೊಂಡವ್ರು ಸೆಲ್ಫ್ ಸೂಸೈಡ್ ಮಾಡ್ಕೊಂಡಿರೋ ನೋಡೋ ಸಿನಿಮಾ, ಲವ್ ಮಾಡಿ ಲವ್ ಅಲ್ಲಿ ಸಕ್ಸಸ್ ಆಗಿ ಸುಂದರವಾದ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥವ್ರು ಎಲ್ಲರೂ ಪ್ರತಿಯೊಬ್ಬರು ನೋಡ್ತಕ್ಕಂಥ ಸಿನಿಮಾ ಈ KTM cinema ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಜೈ KTM, ಜೈ ಕನ್ನಡ, ಜೈ ದೀಕ್ಷಿತ್ ಸರ್. ಅದ್ಭುತ, ಪರಮಾದ್ಭುತ. ಇನ್ನೊಂದು ನಾನು ನಮ್ಮ ಟಗರು ಸಿದ್ದರಾಮಯ್ಯ ಸಾಹೇಬ್ರಿಗೊಂದು ಮನವಿಯನ್ನ ಮಾಡ್ಕೊಳ್ತೇನೆ. ಈ ಬೆಟ್ಟಿಂಗ್ ದಂಧೆ, ಈ ಬೆಟ್ಟಿಂಗ್ ಆ್ಯಪ್ ಬ್ಯಾನ್ ಆಗ್ಬೇಕು. ಬೆಟ್ಟಿಂಗ್ ದಂಧೆ ಎಲ್ಲೆಲ್ಲಿ ನಡೆಯುತ್ತೋ ಅದೆಲ್ಲ ಬಂದ್ ಆಗ್ಬೇಕು. ಅದ್ಭುತವಾದ ಸಂದೇಶವನ್ನ ಸಾರ್ತಕ್ಕಂಥ ಸಿನಿಮಾ ಈ KTM cinema ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಹೃದಯ ತುಂಬಿ ಹೇಳ್ತಾ ಇದ್ದೀನಿ, ಹೃದಯದಿಂದ ಹೇಳ್ತಾ ಇದ್ದೀನಿ, ಅದ್ಭುತ, ಅತ್ಯದ್ಭುತ, ಪರಮಾದ್ಭುತ ಸಿನಿಮಾ. ಜೈ KTM, Jai Dixit sir. Thank you so much sir, thank you.
Friends, first of all ಹೇಳ್ಬೇಕಂದ್ರೆ KTM ಅನ್ನೋ ಒಂದು ಸಿನಿಮಾ ನಾನೇನು ಅನ್ಕೊಂಡಿದ್ದೆ ಅಂದ್ರೆ ಕಡಲ ತೀರದ ಮೌನ ಅಂತ ಅನ್ಕೊಂಡಿದ್ದೆ. ಬಟ್ ಇಲ್ಲ, ಸಿನಿಮಾ ಬಂದ್ಬಿಟ್ಟು ನೋಡಿ ಒಂದೊಳ್ಳೆ ಜೋಶ್, ಒಂದೊಳ್ಳೆ ಲವ್ ಸ್ಟೋರಿ. ಅಂದ್ರೆ ಫಸ್ಟೇ ಸುಮ್ಮನೆ ನಾನು ಸಿಂಪಲ್ ಆಗಿ ಅಣ್ಣ ಒಂದು ಚಿಕ್ಕ ಸ್ಟೋರಿ ಒಂದು ಬಿಟ್ಕೊಟ್ಬಿಡ್ತೀನಿ. ಏನಂದ್ರೆ ಒಂದು ಹುಡುಗಿರ್ ನಮ್ಮನ್ನ ಬಿಟ್ಟೋದ್ರು ಅಂತ ಅಂದ್ರೆ ನಮ್ಮ ಮೇಲೆ ಇಷ್ಟ ಇರಲ್ಲ, ಬೇರೆ ಹುಡುಗರು ನೋಡಿದಾನೆ ಅಂತಲ್ಲ, ಎಲ್ಲ ಹುಡುಗಿರು ಹಂಗೆ ಇರಲ್ಲ. ಮನೆಯಲ್ಲಿ ಪ್ರಾಬ್ಲಮ್ಸ್ ತೊಂದರೆಗಳು ತುಂಬಾ ಇರುತ್ತೆ, ಅದಕ್ಕಾಗಿ ಬಿಟ್ಟೋಗ್ತಾರೆ. ಇವಾಗ ಸಿಂಪಲ್ ಆಗಿ ನಾನು ಒಂದು ಸುಮ್ಮನೆ ಒಂದು ಸ್ಟೋರಿ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನೋಡಿ ಅಣ್ಣ. ಅಣ್ಣ, ನಮ್ ಕನ್ನಡಿಗರು ಅಂದ್ಮೇಲೆ ಇದ್ದೇ ಇರುತ್ತೆ ಗತ್ತು, ನಮ್ ಕನ್ನಡಿಗರು ಅಂದ್ಮೇಲೆ ಇದ್ದೇ ಇರುತ್ತೆ ಗತ್ತು. KTM ಸಿನಿಮಾದಲ್ಲಿ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ ನಮ್ಮ ಅಣ್ಣ ದೀಕ್ಷಿತ್. ಸೊ ದೀಕ್ಷಿತ್ ಅಣ್ಣ ಮಾತ್ರ ಮಸ್ತಾಗಿದೆ ಅನ್ಕೊಳ್ಳಿ ಆಕ್ಟಿಂಗ್. ಮತ್ತೆ ಎರಡು ಹೀರೋಯಿನ್ಸ್ ಇದ್ದಾರೆ ಅಣ್ಣ. ನನಗೆ ಇವತ್ತಿನವರೆಗೂ ಎಕ್ಸಾಂಪಲ್ ಬಂದಿಲ್ಲ ಮಾರ್ಕ್ಸ್ ಫುಲ್ಲು. ಈ ಸಿನಿಮಾದಲ್ಲಿರೋ ಇಬ್ರು ಹೀರೋಯಿನ್ಸ್ ಬ್ಯೂಟಿಫುಲ್ಲು. ಸೊ ಯಾರನ್ನ ನೋಡೋದು, ಫಸ್ಟ್ ಹೀರೋಯಿನ್ ನೋಡೋದ ಸೆಕೆಂಡ್ ಹೀರೋಯಿನ್ ನೋಡೋದ ಅಂತ ಅಂದ್ಬಿಟ್ಟು ಕಣ್ಗಳೇ ಸಾಲಲ್ಲ ಅನ್ಕೊಳ್ಳಿ. ಆ ಇಬ್ರು ಹೀರೋಯಿನ್ ಜೊತೆಗೆ ಒಂದೊಳ್ಳೆ ಲವ್ ಸ್ಟೋರಿ ಜೊತೆಗೆ ಒಂದೊಳ್ಳೆ ಮಜಾ ಇರುತ್ತೆ. ನಮ್ ಬಿಟ್ಟೋಗಿರೋರೆಲ್ಲ ನಮ್ಗೆಲ್ಲ ನೆನಪಾಗ್ಬಿಡ್ತಾರೆ, ಅಯ್ಯೋ ನಮ್ ತಪ್ಪಿಲ್ಲ, ಅದೇ ಅವ್ರ ತಪ್ಪಿಲ್ಲ ಅಂತ ಅಂದ್ಬಿಟ್ಟು ಎಲ್ಲಾರ ತಪ್ಪುಗಳು ನಮ್ಗೆ ಲೆಕ್ಕ ಆಗ್ಬಿಡುತ್ತೆ. ಮತ್ತೆ ಹೇಳ್ತೀನಿ, ತರಕಾರಿ ನೆತ್ತಿಡಕ್ ಬೇಕು ಬಾಕ್ಸು, ಆದ್ರೆ KTM ಸಿನಿಮಾದ ಹೈಲೈಟ್ ಆಗಿದೆ climax. So climax one of the non expected non subject killer. So ಏನ್ ಹೇಳಿದೆ ಅಂತ ಅಂದ್ಬಿಟ್ಟು ನಿಮ್ಗೆಲ್ಲ ನನಗೂ ಅರ್ಥ ಆಗಿಲ್ಲ. ಆ ತರ ಕ್ಲೈಮ್ಯಾಕ್ಸ್ ಅದೊಂದು ಮಜಾ, ಅದೊಂದು ಕ್ಲೈಮ್ಯಾಕ್ಸ್, ಒಂದು ಮೈನ್ ಸಿನಿಮಾ ಹೈಲೈಟ್ ಒಂದು ಕ್ಲೈಮ್ಯಾಕ್ಸ್. ಕಣ್ಣಲ್ಲಿ ನೀರ್ ಬಂದ್ಬಿಡ್ತಾನೆ. ತುಂಬಾ ಲವ್ ಮಾಡಿರ್ತೀವಿ ಗೊತ್ತಾ, ಬಿಟ್ಟೋಗಿರೋ ಹುಡುಗಿರೆಲ್ಲರೂ ಕಣ್ಮುಂದೆ ಈ ತರ ಜುಮ್ ಜುಮ್ ಅಂತ ಪಾಸ್ ಆಗ್ತಿರ್ತಾರೆ. ನಾನು ನಿಜವಾಗ್ಲೂ ಅಣ್ಣ. ಸೊ ಪ್ರತಿಯೊಬ್ರು ಇರ್ತಾರೆ. ಸೊ ಪ್ರತಿಯೊಬ್ರು ಬಂದು ಸಿನಿಮಾ ನೋಡಿ. ಮತ್ತೆ ಒಂದೊಂದು ಹೇಳ್ತೀನಿ, ಅಂಟ್ಸಕ್ ಬೇಕು ಗಮ್ಮು. ಈ ಸಿನಿಮಾ ನೋಡಿದವ್ರು ಪ್ರತಿಯೊಬ್ಬರಿಗೂ ಅಂಟ್ಕೊಂಡ್ಬಿಡುತ್ತೆ ಅದೇ cinema KTM. KTM cinema ಎಲ್ಲರೂ ಬಂದು ನೋಡಿ, ಒಳ್ಳೆ ಸಿನಿಮಾನ ಗೆಲ್ಸಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ. ಜೈ ಕನ್ನಡ ಮತ್ತೆ ಜೈ ಹಿಂದ್. Thank you. ಸಕ್ಕತ್ತಾಗೆ ಸಿನಿಮಾ ಬಂದು ನೋಡಿ. Thank you.
Dixit ನಾಗಿನಿಯಿಂದ ಪರಿಚಯ. He's been a very obedient, patient and very hard working boy. ಅವ್ನ್ ಬೇರೆ ಚಿತ್ರಗಳು ಅಂದ್ರೆ ತೆಲುಗು ಚಿತ್ರನೂ ನಾನು ನೋಡಿದ್ದೀನಿ. He's done a fabulous job. ಅಲ್ಲಿ ಹೇಗೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಈ ಮೂವಿಯಲ್ಲೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. KTM ಅಂದ್ರೆ ಏನು ಅಂತ ನನ್ನ ಫ್ರೆಂಡ್ ಮಧ್ಯದಲ್ಲಿ ಇಂಟರ್ವಲ್ ಆದಾಗ ಕೇಳ್ತಾ ಇದ್ರು. So I just guessed it and it was true. So KTM ಅಂದ್ರೆ ಏನು ಅಂತ ನೋಡ್ಬೇಕಂದ್ರೆ ಚಿತ್ರನ ನೋಡ್ಲೇಬೇಕಾಗುತ್ತೆ.
ಎಲ್ರಿಗೂ ನಮಸ್ಕಾರ, ನಾನು ಐಶ್ವರ್ಯ ಶೃಂಗೋಗಿ. ಸೊ KTM ಚಿತ್ರನ ಇವಾಗ ತಾನೇ ನೋಡ್ಕೊಂಡು ಬಂದೆ. ತುಂಬಾನೇ ಅದ್ಭುತವಾಗಿ ಮಾಡಿದ್ದಾರೆ, ನಿಜವಾಗ್ಲೂ ಹೇಳ್ಬೇಕು. ಆಸ್ ಅನ್ ಆರ್ಟಿಸ್ಟ್ ದೀಕ್ಷಿತ್ ಅವರು ಅವ್ರ ಮೂರ್ ಗೆಟಪ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ and it is not so easy. ಬಾಡಿಯಿಂದ transformation ಆಗಿರ್ಬೋದು, ಆ ಲುಕ್ಕಿಂದ ಟ್ರಾನ್ಸ್ಫಾರ್ಮೇಶನ್ ಆಗಿರ್ಬೋದು, I was just blown away. And Kajal, the heroines Kajal and Mercy ತುಂಬಾನೇ ಅದ್ಭುತವಾಗಿ ಮಾಡಿದ್ದಾರೆ. I think ತುಂಬಾ ಇಂಟೆನ್ಸ್ ಆಗಿ ಫ್ರೆಂಡ್ಶಿಪ್ ಬಗ್ಗೆ ತೋರಿಸಿದ್ದಾರೆ, ಲವ್ ಬಗ್ಗೆ ತೋರಿಸಿದ್ದಾರೆ, ಅಪ್ಪ ಅಮ್ಮನ ಪ್ರೀತಿ ಬಗ್ಗೆ ತೋರಿಸಿದ್ದಾರೆ. I think overall after a very long time ಈ ಮಾಸ್ ಮೂವಿ ಬಿಟ್ಟು ಒಂದು light hearted love story, friendship ಬಗ್ಗೆ ಎಲ್ಲ ತೋರಿಸಿದ್ದಾರೆ.
ಖುಷಿ ಆಯ್ತು. ನಮ್ಮ ದೀಕ್ಷಿತ್ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ.
ದೀಕ್ಷಿತ್ ಅದೇ ಒಂದು 8 ವರ್ಷದಿಂದ ಗೊತ್ತು, 8 ವರ್ಷದಿಂದ ಗೊತ್ತು. ಸೊ ಅವ್ನ ಹಾರ್ಡ್ ವರ್ಕು, ಅವ್ನ ಡೆಡಿಕೇಶನ್ನು. ಇವತ್ತು KTM movie ಅಂದ್ರೆ ಅದು KTM ಅನ್ನೋದಕ್ಕೆ ಒಂದು ಅರ್ಥ ಇದೆ. ನೀವು ಸಿನಿಮಾ ಬಂದು ನೋಡ್ಬೇಕು, 16ನೇ ತಾರೀಕು ರಿಲೀಸ್ ಆಗ್ತಿದೆ. ಸೊ ದೀಕ್ಷಿತ್ ತಿನ್ಕೊಂಡ್ಬಿಟ್ಟಿದ್ದಾನೆ, ಅವ್ನ ಟ್ರಾನ್ಸ್ಫಾರ್ಮೇಶನ್, ಡೆಡಿಕೇಶನ್ ಹ್ಯಾಟ್ಸ್ ಆಫ್ ಅದಕ್ಕೆ. ಆಮೇಲೆ ಡೈರೆಕ್ಷನ್ ಅರುಣ್ ಅವರು ಅದ್ಭುತವಾಗಿ ಡೈರೆಕ್ಟ್ ಮಾಡಿದ್ದಾರೆ.
ಅಂಡ್ ದೀಕ್ಷಿತ್ ಪ್ರೂವ್ ಮಾಡಾಗಿದೆ, ಅವ್ರ ಬಗ್ಗೆ ಇನ್ನೇನು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಂಡ್ ದೀಕ್ಷಿತ್ನ ನೋಡೋದಕ್ಕೆ ಈ ಮೂವಿ ನೋಡ್ಬೇಕು. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ.
KTM cinema Arun ಅವರ ಡೈರೆಕ್ಷನ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಈ ಸಿನಿಮಾದಲ್ಲಿ ಬಹಳ ಪ್ಲೆಸೆಂಟ್ ಮೂವಿ ಇದೆ. ದೀಕ್ಷಿತ್ ಡೈರೆಕ್ಷನ್ ದಿಯಾ ಸಿನಿಮಾ ಆದ ನಂತರ ಬಹಳ ಒಂದು ಪ್ಲೆಸೆಂಟ್ ಲವ್ ಸ್ಟೋರಿ ಎಲ್ಲ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ ಬಗ್ಗೆ ಇದೆ, ತಾಯಿ ಮಕ್ಕಳ ಪ್ರೀತಿ ಬಗ್ಗೆ ಇದೆ, ಬಹಳ ಬಹಳ ಅಂಶಗಳು, ಸೋಷಿಯಲ್ ಮೆಸೇಜ್ ಇರುವಂತದ್ದು.
ಕರೆದ್ರಂತೆ.
ಹೌದು.
ಈಗಷ್ಟೇ KTM ಚಿತ್ರನ ನೋಡ್ಕೊಂಡು ಬರ್ತಾ ಇದ್ದೀನಿ. ಅಂಡ್ ನನ್ನ ಪ್ರೀತಿಯ ಹುಡುಗ ದೀಕ್ಷಿತ್ ಮಾಡಿರುವಂತಹ cinema KTM is they've addressed very serious and a good, I mean, issue which is bothering the entire society. I think it's ತುಂಬಾ ಒಳ್ಳೇದು. ಅಂಡ್ ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿರ್ದೇಶನ ಮಾಡಿರುವಂತಹ ಅರುಣ್ ಅವರು ಕೂಡ ಇದ್ದಾರೆ, ತುಂಬಾ ಚೆನ್ನಾಗಿ ನಿರ್ದೇಶನ. ಕಂಗ್ರಾಚುಲೇಷನ್ಸ್ ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ. ದಯಮಾಡಿ ಎಲ್ಲರೂ ಸಹಕರಿಸಿ, ಪ್ರೋತ್ಸಾಹಿಸಿ, ಹರಸಿ, ಹಾರೈಸಿ, ಚಿತ್ರಮಂದಿರಕ್ಕೆ ಬಂದು ಚಿತ್ರ. Thank you and all the very best.
ತುಂಬಾ ಚೆನ್ನಾಗಿ
ದೀಕ್ಷಿತ್ ಬಗ್ಗೆ ನಾನು ವೆರಿ ಪ್ರೌಡ್, ಆಲ್ವೇಸ್ ಹೇಳ್ಬೇಕು, ಪಕ್ಕ ಹೀರೋ ಫಾರ್ ಅಷ್ಟೊಂದು
KTM ಅಂದಿದ ತಕ್ಷಣ ನಮ್ಮ ತಲೆಯಲ್ಲಿ ಉಳಿದಿದ್ದೇ ಬೇರೆ, KTM ಅಂದ್ರೆ ಏನು ಅಂತ. ಬಟ್ ಇಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ಮೇಲೆ ಗೊತ್ತಾಯ್ತು KTM ಏನು ಅಂತ. ತುಂಬಾ ಕ್ಯೂರಿಯಾಸಿಟಿ ಮೂಡಿಸಿದ್ದಾರೆ. ಅದಾದ್ಮೇಲೆ ದೀಕ್ಷಿತ್ ಅಂತೂ 4 ಶೇಡ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. Is wonderful actor, ಎಲ್ಲರಿಗೂ ಗೊತ್ತದು. ಅಂಡ್ ಒಂದು ತುಂಬಾ ಡೆಡಿಕೇಶನ್ ಇದೆ ಅವ್ರಿಗೆ, ಡೆಡಿಕೇಟೆಡ್ ಆಕ್ಟರ್ ಹೀಸ್. ತುಂಬಾ ಖುಷಿ ಆಯ್ತು. ಅಂಡ್ ಬ್ಯೂಟಿಫುಲ್ ಗರ್ಲ್ಸ್ ಕಾಜಲ್ ಹಾಗೂ ಸಂಜನಾ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಈಗ ತಾನೇ KTM ನೋಡ್ಕೊಂಡ್ ಬಂದ್ವಿ. KTM rice in love ಅಷ್ಟೇ ಇಲ್ಲ, ರೈಸ್ ಇನ್ ಲೈಫ್ ಅಂತ ಕೂಡ ಒಂದು ಒಳ್ಳೆ ಸಂದೇಶ ನೀಡ್ತಾ ಇದೆ. ಅಷ್ಟು ಒಳ್ಳೆ ಚಿತ್ರನ ತೆಗೆದಿದ್ದಾರೆ ಅರುಣ ಅವರು. ಅಂಡ್ ಇಲ್ಲಿ ಆಕ್ಟ್ ಮಾಡಿರುವಂತ ಪ್ರತಿಯೊಬ್ಬ ನಟರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಪ್ರೀತಿಯ ಗೆಳೆಯ ದೀಕ್ಷಿತ್, ನಾನು ಅವನ್ನ ಮೊದಲನೇ ಹೆಜ್ಜೆಯಿಂದ ನೋಡ್ತಾ ಇದ್ದೀನಿ. ಒಟ್ಟೊಟ್ಟಿಗೆ ಬೆಳೆದವರು, ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಹಾಗೆ ಉಷಾಮ ಹಾಗೆ ಬಾಬು ಹಿರಣ್ಯ ಸರ್ ಆಗಿರ್ಬೋದು, ರಘು ರಾಮನ್ಕೊಪ್ಪ ಆಗಿರ್ಬೋದು, ಸಂಜನಾ ಅವರಾಗಿರ್ಬೋದು, ಕಾಜಲ್ ಅವರಾಗಿರ್ಬೋದು, ಸಂತು, ದೇವ್, ಅಭಿಷೇಕ್, ಪ್ರತಿಯೊಬ್ರು ತುಂಬಾ ಅತ್ಯುತ್ತಮವಾಗಿ ನಟನೆ ಮಾಡಿದ್ದಾರೆ.
ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಸ್ಪೆಷಲಿ KTM ನ ಅವ್ರು ಲಾಸ್ಟ್ ಅಲ್ಲಿ ರಿವೀಲ್ ಮಾಡ್ತಾರೆ. ನಾನು ಏನೋ ಅನ್ಕೊಂಡಿದ್ದೆ, ಬಟ್ ಆ ಟೈಟಲ್ ಕಾರ್ಡ್ ನಂಗೆ ತುಂಬಾ ಇಷ್ಟ ಆಗಿತ್ತು. ಅಂಡ್ ದೀಕ್ಷಿತ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಹೀರೋಯಿನ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. Previous movie, family entertainment movie, ಎಲ್ಲರೂ ಥಿಯೇಟರ್ಗೆ ಬಂದು.
ಸಿನಿಮಾ ನೋಡಿ ಹುಡುಗಿರ್ ಮೇಲೆ ಲವ್ ಆಗೋದು ಕಾಮನ್. ಈ ಸಿನಿಮಾ ನೋಡಿದ್ಮೇಲೆ ದೀಕ್ಷಿತ್ ಅವ್ರ ಮೇಲೆ ಎಲ್ಲರಿಗೂ ಲವ್ ಆಗುತ್ತೆ. ಯಾಕಂದ್ರೆ ಅಷ್ಟು ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಸಂಜನಾ ಅವರು, ಕಾಜಲ್ ಅವರು ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸುಮ್ನೆ ಏನೋ ಹೇಳ್ತಿಲ್ಲ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ತುಂಬಾ ಇಷ್ಟ ಅರುಣ್ ಸರ್ ಡೈರೆಕ್ಷನ್. ಯಾಕಂದ್ರೆ ಅವ್ರ ಪ್ರೀವಿಯಸ್ ನಾವು ಬೆಂಗಳೂರಿಗೆ ಬಂದಾಗಿಂದ ಅರುಣ್ ಸರ್ನ ತುಂಬಾ ಹತ್ರದಿಂದ ನೋಡಿದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಿನಿಮಾದಲ್ಲಿ ಮ್ಯೂಸಿಕ್, ಚೇತನ್ ಅವರು ಡೇ 1 ಇಂದ ಡೇ ಎಂಡ್ ವರೆಗೂ ಮ್ಯೂಸಿಕ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ನಾವು ಯೂಶಲಿ ಆನೆಸ್ಟ್ ಆಗಿ ಹೇಳ್ತೀನಿ, ಯಾವ್ದೋ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನೋಡ್ತಿದ್ವಿ ಮ್ಯೂಸಿಕ್ ಮ್ಯೂಸಿಕ್ ಅಂತ. ಈ ಸಿನಿಮಾ ನೋಡಿ ಸುಮ್ನೆ ಏನೋ ಏನೋ ಹಂಗಿದೆ ಹಿಂಗಿದೆ ಅಂತ ಏನೋ ಹೇಳ್ತಿಲ್ಲ, ಬಟ್ ನಿಜವಾಗ್ಲೂ ನೀವು ಬಂದ್ರೆ ಈ ಸಿನಿಮಾ ಒಂದ್ ಒಳ್ಳೆ ಫೀಲ್ ಮಾಡ್ಕೊಂಡು ಹೋಗ್ತೀರಾ.
ಒಂದು ಸುಂದರವಾದಂತಹ ಅಥವಾ ಪರಿಪೂರ್ಣವಾದಂತಹ ಒಂದು ಪ್ರೇಮ ಕಥೆಯನ್ನ ನೋಡಿದೆ. KTM ಅಂತ ನಾನು ಒಳಗ್ ಬರ್ಬೇಕಾದ್ರೆ ನಾನು ಅನ್ಕೊಂಡೆ ಯಾವ್ದೋ ಒಂದು ಬೈಕ್ ಸ್ಟೋರಿ ಇರ್ಬೇಕು, KTM bike ಬಗ್ಗೆ ಏನೋ ಕಥೆ ಇರುತ್ತೆ ಅಂತ. ಬಟ್ ಎಂಡ್ ಅಲ್ಲಿ ಗೊತ್ತಾಯ್ತು ಕೆಗೂ ಒಂದ್ ಅರ್ಥ ಇದೆ, ಟಿಗೂ ಒಂದ್ ಅರ್ಥ ಇದೆ, ಎಮ್ಗೂ ಒಂದ್ ಅರ್ಥ ಇದೆ ಅಂತ. ಒಟ್ಟಲ್ಲಿ ತುಂಬಾ ದಿನಗಳ ನಂತರ ಒಂದು ಪರಿಪೂರ್ಣವಾದ ಪ್ರೇಮ ಕಥೆ. ಬಟ್ ಎಲ್ಲಾ ಕ್ಯಾರೆಕ್ಟರ್ದು ಪರಿಪೂರ್ಣ ಪ್ರೇಮ ಕಥೆ ಅಂತ ಹೇಳಲ್ಲ ಸಿನಿಮಾದ ಒಳಗಡೆ, ಬಟ್ ನೋಡೋರಿಗೆ ಒಂದು ಪರಿಪೂರ್ಣವಾದಂತಹ ಪ್ರೇಮ ಕಥೆ.
ವ್ಯಾಲೆಂಟೈನ್ಸ್ ಡೇ ದಿನ KTM ಅನ್ನೋ ಒಂದು ತುಂಬಾ ಮೆಸೇಜ್ ಇರುವಂತಹ, ತುಂಬಾ ಪ್ರೇಮ ಕಾವ್ಯ ಇರುವಂತಹ ಸಿನಿಮಾ ಇವತ್ತು ನೋಡಿದ್ವಿ. ದೀಕ್ಷಿತ್ ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಒಬ್ಬ ಭಗ್ನ ಪ್ರೇಮಿಯಾಗಿ, ಒಬ್ಬ
ತುಂಬಾ ಸ್ಫುರದ್ರೂಪಿ ನಟನಾಗಿ ಮತ್ತೆ ತುಂಬಾ ಸ್ಟೂಡಿಯಸ್ ಹುಡುಗನಾಗಿ ಮತ್ತೆ ಅಪ್ರತಿಮ ಪ್ರೇಮಿಯಾಗಿ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. So I wish this movie to be a super successful ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
4 ಇಯರ್ಸ್ ಇಂದ ಪ್ರೊಡಕ್ಷನ್ ಅಲ್ಲಿ ಇದ್ದಂಥ ಒಂದು ಸಿನಿಮಾ. ತುಂಬಾ ಕಾತುರದಿಂದ ಕಾಯ್ತಾ ಇದ್ದೆ ನಾನು ಈ ಸಿನಿಮಾ ನೋಡೋಕ್ಕೆ. ಇವತ್ತು ಶೂಟಿಂಗ್ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ ಇಲ್ಲಿ ಬಂದಿದ್ದೀನಿ. ಎಷ್ಟು ಜನ ನನ್ನನ್ನು ಬೈಕೊಂಡಿದಾರೋ ದಾರಿಯಲ್ಲಿ. KTM ತುಂಬ ಅಟ್ರಾಕ್ಟಿವ್ ನೇಮ್ ಇದೆ. I don't know for what reason, but I always had a special love for Dixit. ಅದ್ಭುತವಾದ ಒಂದು ಪರ್ಫಾರ್ಮೆನ್ಸ್. ಎಲ್ಲ ಫ್ರೇಮಲ್ಲೂ ಜಸ್ಟ್ ಎಕ್ಸೆಲ್ಸ್ ಆ್ಯಂಡ್ ಇಂಟೆನ್ಸಿಟಿ ಅವ್ರ ಕಣ್ಣಲ್ಲಿ, ಅವ್ರ ಇಮೋಷನ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. Music is very apt. ಹೋಗ್ತಾ ಹೋಗ್ತಾ ಟೆಂಪೋ ಕ್ಯಾಚ್ ಆಗುತ್ತೆ ಆ್ಯಂಡ್ ತುಂಬ ಒಳ್ಳೆ ಮೆಸೇಜ್ ಇರೋವಂಥ ಒಂದು ಸಿನಿಮಾ. ಬೆಟ್ಟಿಂಗ್ ಮಾಡಿದ್ರೆ ಯಾವ ರೀತಿ ಜೀವನ ಹಾಳಾಗುತ್ತೆ ಅಂತ ತೋರಿಸೋದು, ಲವ್ ಮಾಡಿದ್ರೆ ಎಷ್ಟು ಡೀಪಾಗಿ ಲವ್ ಮಾಡ್ಬೋದು ಅಂತ ತೋರಿಸೋದು. Very very fresh ideas. KTM ಟೀಮ್ಗೆ ನನ್ನ ಬೆಸ್ಟ್ ವಿಶಸ್.
ಒಂದೇ ಊರಿನವರು ಮಾತಾಡ್ತಾ ಇದೀವಿ.
ಮಾತಾಡ್ತಾರೆ. ಏನಂದ್ರೆ ನನ್ನ ಕಡೆಯಿಂದ ಈ ಸಿನಿಮಾ ನೋಡಿ ಬೆಟ್ಟಿಂಗ್ ಆಡೋದು ಆನ್ಲೈನ್ ನ ದಯವಿಟ್ಟು ಬಿಡಿ ಅಂತ ಹೇಳ್ತಾ ಇದೀನಿ.
ಆಮೇಲೆ ನನ್ನ ಕಡೆಯಿಂದ ಈ ಸಿನಿಮಾ ನೋಡಿ, ಈ ಕುಡ್ತಕ್ಕೆ ಜಾಸ್ತಿ ಚಟ ಆಗಿರ್ತಾರ ಅಂಥವ್ರು ಬಿಡಿ ಅಂತ ಕೇಳ್ಕೊಂತೀನಿ. ಒಳ್ಳೆ ಮೆಸೇಜ್ ಕೂಡ ಇದೆ.
ಮೆಸೇಜ್
ಆಮೇಲೆ ದೀಕ್ಷಿತ್ ಅವ್ರದ್ದು ಒಳ್ಳೆ ಪರ್ಫಾರ್ಮೆನ್ಸ್, ಸೂಪರ್ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು.
ಹೌದು,
ಆಮೇಲೆ ಇಬ್ರು ಹೀರೋಯಿನ್ ಕೂಡ ಚಂದವಾಗಿದ್ದಾರೆ ಅಲ್ಲ, ಬಹಳ ಚಂದ ಇದ್ದಾರೆ ಇಬ್ರು ಕೂಡ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಹೀರೋಯಿನ್ಗಳು ಹೌದು ಹೌದು, ತುಂಬಾ ಚೆನ್ನಾಗಿ ಆಕ್ಟ್. ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲರೂ ನಮ್ಮ ಕನ್ನಡ ಸಿನಿಮಾನ ನೋಡಿ ಹರ್ಸಿ ಅಂತ ಕೇಳ್ಕೊತಾ ಇದೀವಿ.
ಆಮೇಲೆ ಟ್ವಿಸ್ಟಿಂಗ್ ಕ್ಲೈಮ್ಯಾಕ್ಸ್ ಇದೆ. ಆಕ್ಚುಲಿ ಆ ಕ್ಲೈಮ್ಯಾಕ್ಸ್ ಏನು ಅಂತ ನಾವ್ ಆಕ್ಚುಲಿ ಹೇಳೋಂಗಿಲ್ಲ, ಅದನ್ನ ಜನ ನೀವು ಥಿಯೇಟ್ರಲ್ಲೇ ಬಂದು ನೋಡಿ. All the best KTM.
Thank you.